ಬೈಬಲಲ್ಲಿ ಒಂದು ವಚನದಲ್ಲಿ ನಾವು ನೋಡ್ತೇವೆ, ನಮ್ಮ ಹೋರಾಟವು ಮಾಂಸದೊಡನೆ ರಕ್ತದೊಡನೆ ಇಲ್ಲ. ಆದರೆ ಸರಿ, ಆ ವಚನ ನೋಡೋಣ. ಇವತ್ತಿಗೆ ಮೊದಲನೇ ವಚನ ಎಫೆಸರಿಗೆ ಬರೆದಿರುವಂತಹ ಪತ್ರಿಕೆ 6ನೇ ಅಧ್ಯಾಯ 12ನೇ ವಚನ. ಬೇಗ ನೋಡೋಣ.
ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ.
ಇದು ಯಾರು ಯಾರು ಹೇಳ್ತಾ ಇದ್ದಾರೆ? ಅದು ಪೌಲನು ವಿಶ್ವಾಸಿಗಳಿಗೋಸ್ಕರ ಹೇಳ್ತಾ ಇರುವಂತ ಒಂದು ವಾಕ್ಯ. ನಾವು ಹೋರಾಡುವುದು ಅಂದ್ರೆ ನಿನಗಿಷ್ಟ ಇದೆಯೋ ಇಲ್ವೋ ಈ ಜೀವನದಲ್ಲಿ ನೀನು ಹೋರಾಡಲೇಬೇಕು. ಹಲ್ಲೆಲೂಯಾ. ನೀನು ಹೋರಾಡದೇ ಇದ್ರೆ ನಿನಗೋಸ್ಕರ ಇಟ್ಟಿರುವಂತ ಎಲ್ಲಾ ಕಾರ್ಯವನ್ನ ದೇವರು ನಿನಗೋಸ್ಕರ, ನೀ ದೇವರ ಚಿತ್ತದಲ್ಲಿ ನಿನಗೋಸ್ಕರ ಏನೇನ್ ದೇವರು ಇಟ್ಟಿದ್ದಾರೋ ಅದೆಲ್ಲವನ್ನ ಅವರು ಅನುಭವಿಸಕ್ಕಾಗಲ್ಲ. ಹಲ್ಲೆಲೂಯಾ. ಆ ಹೋರಾಟ ಅನ್ನುವುದು ಎಲ್ರಿಗೂ ಸರ್ವಿ ಸಮಾನವಾಗಿ, ಅವರು ಒಳ್ಳೆಯವರಾಗಿರ್ಲಿ, ಅವರು ನಿರ್ಬಲರಾಗಿರ್ಲಿ, ಅವರು ಬಲಶಾಲಿಗಳಾಗಿರ್ಲಿ, ಪರಾಕ್ರಮಿಗಳಾಗಿರ್ಲಿ, ಅವರು ಎಲ್ಲರೂ ಈ ಪ್ರಪಂಚದಲ್ಲಿ ಹೋರಾಡಲೇಬೇಕು. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆಯಾ? ಓದೋಣ.
ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೈನ್ಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ.
ಹಾಲೆಲೂಯಾ. ಸರಿ, ಎಲ್ಲರೂ ಒಂದು ಅರ್ಧ ಗಂಟೆ ನಾನು ಹೇಳೋದನ್ನ ಕೇಳಿ. ನನಗೆ ಕೆಲವು ಕಾರ್ಯಗಳನ್ನ ದೇವರೇ ತಿಳಿಸ್ಕೊಟ್ಟಿದ್ದು ನಾನು ಹೇಳ್ತಾ ಇದ್ದೇನೆ. ಒಂದು ದೊಡ್ಡ ಗಂಟೆ ಆತ್ಮಿಕ ಲೋಕದಲ್ಲಿ ಈ ಹಳೆ ಚರ್ಚ್ಗಳಲ್ಲಿ ನೀವು ಗಂಟೆ ಕಟ್ಟಿರೋದು ನೋಡಿದ್ದೀರಾ? ಆ ಗಂಟೆ ಕಟ್ಟಿರೋ ಅದನ್ನ ಬಾರಿಸಿದ ತಕ್ಷಣ ಏನಾಗುತ್ತೆ? ಆ ಜನ ಎಲ್ಲ ಬಂದು ಸೇರ್ಕೊಳ್ತಾರೆ. ಹಲ್ಲೆಲೂಯಾ. ಆತ್ಮಿಕ ಲೋಕದಲ್ಲಿ ಅಂತ ಒಂದು ಗಂಟೆಯನ್ನ ಕಟ್ಟಿದ್ದಾರೆ. ಹಲ್ಲೆಲೂಯಾ. ನಾನು ಹೇಳುವಂತ ಕಾರ್ಯವನ್ನ ಕೆಲವೇ ವರ್ಷಗಳಲ್ಲಿ ನೀವೆಲ್ಲವನ್ನು ನೀವು ನೋಡ್ತೀರ. ಆತ್ಮಿಕ ಲೋಕದಲ್ಲಿ ಅಂತ ಒಂದು ಗಂಟೆಯನ್ನ ಕಟ್ಟಿದ್ದಾರೆ. ಆ ಗಂಟೆಯನ್ನ ಮೊದಲನೇ ಸಲ ಬಾರಿಸಿದ ತಕ್ಷಣ ಎಲ್ಲ ಬಾಣಗಳು ದೇವರು ಪ್ರತ್ಯೇಕಿಸಿದಂತ, ದೇವರು ಈ ಲೋಕದಲ್ಲಿ ಎಲ್ಲೆಲ್ಲಿ ಆ ಗುಪ್ತ ಬಾಣಗಳನ್ನ ಇಟ್ಟಿದ್ದಾರೋ ಆ ಗುಪ್ತ ಬಾಣಗಳೆಲ್ಲ ಬಂದು ದೇವರ ಬತ್ತಳಿಕೆನಲ್ಲಿ ಸೇರ್ಕೊಳ್ಳುವಂತ ಆ ಒಂದು ಸಮಯ ಆ ಗಂಟೆಯನ್ನ ದೇವರು ಬಾರಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಎಲಿಯಾಗೂ ಗೊತ್ತಿರ್ಲಿಲ್ಲ. ಎಲಿಯ ಹೇಳ್ತಾ ಇದ್ದಾರೆ ದೇವರಿಗೆ, ದೇವರೇ ಯಾರು ಇಲ್ವಲ್ಲ ನನ್ನನ್ನು ಬಿಟ್ರೆ, ನಾನು ಒಬ್ಬನೇ ಇದ್ದೀನಿ. ಆದ್ರೆ ದೇವ್ರು ಹೇಳ್ತಾರೆ, ನೀನು ಮಾತ್ರ ಅಲ್ಲ, ಇನ್ನ 7,000 ಮಂದಿ ಈ ಬಾಲಿಗೆ ಯಾರೆಲ್ಲ ಬಂದ್ಬಿಟ್ಟು ಮಂಡಿ ಆಗದೆ ಇರೋರು ಇನ್ನ 7,000 ಮಂದಿಯನ್ನ ನಾನು ಇಟ್ಟಿದ್ದೇನೆ. ಹಲ್ಲೆಲೂಯಾ. ಆ 7,000 ಜನ ಅವರೆಲ್ಲ ಗುಪ್ತ ಬಾಣಗಳಾಗಿದ್ರು. ಇದುವರೆಗೂ ಯಾರಿಗೂ ಗೊತ್ತಿಲ್ಲ 7,000 ಮಂದಿ ಯಾರು ಅಂತ. ಹಲ್ಲೆಲೂಯಾ.
ಮೋಸೆ ಒಂದು ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಅಯ್ಯೋ ಇಷ್ಟು ಜನ ಇದ್ದಾರೆ ದೇವ್ರೆ, ನಾನು ಎಲ್ಲರೂ ನಡ್ಸಕ್ ನನಗೆ ಆಗ್ತಾ ಇಲ್ಲ. ಅದಕ್ಕೆ ದೇವ್ರು ಏನ್ ಹೇಳ್ತಾ ಇದ್ದಾರೆ, ಏನ್ ಮಾಡು ಅಂತ ಹೇಳ್ತಾ ಇದ್ದಾರೆ? ದೇವ್ರು ಹೇಳ್ತಾ ಇದ್ದಾರೆ, ನಿನಗೆ ಆಗ್ತಾ ಇಲ್ವಾ, ಇನ್ನ 70 ಮಂದಿ ಸೇರ್ಸು ಸೇರ್ಸು ಅಂತ ಹೇಳಿ ಈ ಮೋಸೆ ಮೇಲೆ ಇರುವಂತ ಆ ಅಭಿಷೇಕವನ್ನ ದೇವ್ರು ಏನ್ ಮಾಡ್ತಾ ಇದ್ದಾರೆ, ಆ 70 ಮಂದಿ ಮೇಲೆ ಹಾಕ್ತಾ ಇದ್ದಾರೆ. ಹಲ್ಲೆಲೂಯಾ. ಅಂದ್ರೆ ಈ 70 ಮಂದಿ ಮೇಲೆ ಇದ್ದಂತ ಅಭಿಷೇಕ ಯಾವುದು? ಯಾವ ಅಭಿಷೇಕ? ಮೋಸೆ ಮೇಲೆ ದೇವರು ಹಾಕಿದಂತ ಅದೇ ಅಭಿಷೇಕ ಈ 70 ಮಂದಿ ಮೇಲೆ ಇದೆ. ಹಲ್ಲೆಲೂಯಾ. ಆದ್ರೆ ವಚನದಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಈ 70 ಮಂದಿನಲ್ಲಿ ಬರೀ ಇಬ್ಬರೇ ಇಬ್ರು ಮಾತ್ರ ಆ ಕಾನಾನ್ ದೇಶಕ್ಕೆ ಹೋಗಿ ಕಾಲಿಡ್ತಾ ಇದ್ದಾರೆ. ಇವ್ರ ಮೇಲೆ ಇಟ್ಟಿದಂತ ಅಭಿಷೇಕ, ದೇವರು ಕೊಟ್ಟಿದಂತ ಆ ಒಂದು ಅಭಿಷೇಕ ಮತ್ತು ದೇವರ ಚಿತ್ತ ಎಲ್ಲ ಈ 70 ಮಂದಿ ಮೇಲೆ 68 ಮಂದಿದು ಅದು ವ್ಯರ್ಥ ಆಗೋಯ್ತು. ಹಲ್ಲೆಲೂಯಾ. ಅಭಿಷೇಕ ಸಿಕ್ಕಿದೆ, ಅನ್ಯ ಭಾಷೆಗಳಲ್ಲಿ ಮಾತನಾಡ್ತಾ ಇದ್ದೀನಿ, ದರ್ಶನಗಳನ್ನ ನೋಡ್ತಾ ಇದ್ದೀನಿ, ದೆವ್ವಗಳನ್ನ ಬಿಡಿಸ್ತಾ ಇದ್ದೀನಿ ಅಂತ ಅನ್ನ ಮಾತ್ರಕ್ಕೆ ಅವ್ರು ದೇವರ ಚಿತ್ತದಲ್ಲಿ ಕರೆಕ್ಟ್ ಆಗಿ ಓಡ್ತಾ ಇದ್ದಾರೆ ಅಂತ ಅಲ್ಲವೇ ಅಲ್ಲ. ಹಲ್ಲೆಲೂಯಾ. ದೇವರ ಚಿತ್ತದಲ್ಲಿ ಇರುವಂತ ಆ ಇಬ್ಬರ ಬಗ್ಗೆ, ಆ ಇಬ್ಬರಲ್ಲೂ ಒಬ್ಬರ ಬಗ್ಗೆ ಮಾತ್ರ ನಾವು ನೋಡ್ತೀವಿ ಬೈಬಲ್ ಅಲ್ಲಿ, ಜೋಶ್ವಾ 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 ಅಂತ ಫಸ್ಟ್ ಇಂದಾನೆ ನೋಡ್ತೀವಿ. ಆದ್ರೆ ಇನ್ನೊಬ್ಬ ಅವನು ಗುಪ್ತ ಬಾಣವಾಗಿದ್ದ, ಕಾಲೇಬ್. ಕಾಲೇಬ್ ಅನ್ನುವಂತ ಆ ಮನುಷ್ಯ ಒಬ್ಬ ಗುಪ್ತ ಬಾಣವಾಗಿದ್ದ. ಆ 12 ಜನ ಅಲ್ಲಿ ಹೋಗಿ ಆ ಕಾನಾನ್ ದೇಶವನ್ನ ಹುಡುಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ, ನಾವು ಆ ಕಾನಾನ್ ದೇಶವನ್ನ ನಾವು ಸ್ವಾಧೀನ ಪಡಿಸಕ್ಕೆ ಆಗಲ್ಲ, ಅಲ್ಲಿ ದೈತ್ಯ ಮಾನವರಿದ್ದಾರೆ, ಅಲ್ಲಿ ನಾವು ಯಾರು ಹೋಗಕ್ಕಾಗಲ್ಲ. ಆಗ ಕಾಲೇಬ್ ಏನ್ ಮಾಡ್ತಾ ಇದ್ದಾನೆ, ಇಲ್ಲ ದೇವರು ನಮ್ಮೊಂದಿಗೆ ಇದ್ರೆ ನಾವು ಸರ್ವಸಾಧಾರಣವಾಗಿ ಹೋಗಿ ಆ ಒಂದು ದೇಶವನ್ನ ನಾವು ಸ್ವಾಧೀನ ಪಡಿಸ್ಕೊಳಕ್ಕಾಗುತ್ತೆ. ಅದಕ್ಕೆ ದೇವರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಕಾಲೇಬನ ಬಗ್ಗೆ? ಕಾಲೇಬನ ಬಗ್ಗೆ ದೇವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲರಿಗಿಂತ ಈ ಕಾಲೇಬ್ ಅನ್ನುವಂತ ನನ್ನ ಸೇವಕ, ಅವನ ಮೇಲೆ ಒಂದು ಬೇರೆ ರೀತಿಯಾದ ಒಂದು ಅಭಿಷೇಕ ಇತ್ತು, ಬೇರೆ ರೀತಿಯಾದ ಒಂದು ಆತ್ಮ ಈ ಕಾಲೇಬನ ಮೇಲೆ ಇತ್ತು. ಹಲ್ಲೆಲೂಯಾ. ಈ ಗುಪ್ತ ಬಾಣಗಳ ಮೇಲೆ ಈ ಬೇರೆ ರೀತಿಯಾದ ಒಂದು ಅಭಿಷೇಕ ಇಳಿಯುವಂತ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಹಲ್ಲೆಲೂಯಾ. ಒಬ್ಬ ರೈತ ಇದ್ದಾನಂತ ಅನ್ಕೊಳ್ಳಿ. ಆ ರೈತ ತುಂಬಾ ಒಳ್ಳೆ ರೈತ. ಎಷ್ಟು ಏನು ತುಂಬಾ ಒಳ್ಳೆ ರೈತ, ಅಭಿಷೇಕ ಇರುವಂತ ರೈತ, ಎಲ್ರಿಗೂ ಒಳ್ಳೇದನ್ನ ಮಾಡ್ತಾ ಇರುವಂತ ರೈತ. ಆದ್ರೆ ಯಾವ ಸಮಯದಲ್ಲಿ ಬಿತ್ತಬೇಕೋ ಆ ಸಮಯದಲ್ಲಿ ಬಿತ್ತದೇ ಇದ್ರೆ ಏನಾದ್ರೂ ಕೊಯ್ತಾನ? ಹಲ್ಲೆಲೂಯಾ. ಇವತ್ತನೇ ನಾನು ಹೇಳಿದೆ ನಿಮ್ಗೆ, ಆ 70 ಮಂದಿನಲ್ಲಿ ಎಲ್ಲರಲ್ಲಿಯೂ ಮೋಸೆ ಮೇಲೆ ಇದ್ದಂತ ಅದೇ ಅಭಿಷೇಕ ಇತ್ತು. ಯಾರಾದ್ರೂ ಆ ಇಬ್ಬರನ್ನು ಬಿಟ್ಟು ಬೇರೆ ಯಾರು ಆ ಕಾನಾನ್ ದೇಶದಲ್ಲಿ ಕಾಲಿಡ್ಲೇ ಇಲ್ಲ.
ಹಲ್ಲೆಲೂಯಾ. ಇಲ್ಲಿರುವವರಲ್ಲಿ ಒಂದು 5 ಜನ ಇಲ್ಲ ಒಂದು 3 ಜನ ನಾನು ಹೇಳುವಂತ ಈ ಸತ್ಯವನ್ನ ನೀವು ತಿಳ್ಕೊಂಡ್ರೆ ನೀವು ಆ ಗುಪ್ತ ಬಾಣಗಳಾಗಿ ನೀವು ಇರಬಹುದು. ನಿಮ್ಮನ್ನು ದೇವರು ಅದೇ ತರ ಯೂಸ್ ಮಾಡುವಂತ ದಿನಗಳಲ್ಲಿ ದೇವರು ನಿಮ್ಮನ್ನ ಪಳಗಿಸಿ ಯೂಸ್ ಮಾಡ್ತಾರೆ. ಹಲ್ಲೆಲೂಯಾ. ಸೊ ಆ ಗುಪ್ತ ಬಾಣಗಳ ಬಗ್ಗೆ ತಿಳ್ಕೊಳ್ಳೋಕೆ ಇಂದ ಮುಂಚೆ ಈ ಹೋರಾಟ ಏನಂತ ನಾವು ಮೊದಲು ನೋಡೋಣ. ಹಲ್ಲೆಲೂಯಾ. ಎಲ್ಲರೂ ಇವಾಗಾದ್ರೂ ಹೇಳಿ ನನಗೆ, ಹೋರಾಟ ಮಾಡಕ್ಕೆ ನಿಮ್ಗೆ ಇಷ್ಟ ಇದೆಯಾ ಇಲ್ವಾ? ಇದೆಯಾ? ಹಲ್ಲೆಲೂಯಾ. ಈ ಹೋರಾಟ ಮಾಡದೇ ಇದ್ರೆ ಏನಾಗುತ್ತೆ ಅಂತ ನಾನು ಹೇಳ್ತೇನೆ. ನೀವು ನೋಡ್ತಾನೆ ಇರ್ತೀರಾ, ಆದ್ರೆ ನಿಮ್ಮ ಕಣ್ಣು ಮುಂದೆನೆ ನೀವು ಏನೆಲ್ಲ ಅನುಭವಿಸ್ಬೇಕೋ ಅದರಲ್ಲಿ ಕೆಲವು ಕಾರ್ಯವನ್ನ ಮಾತ್ರ ನೀವು ಗಳಿಸ್ತೀರಾ. ಮಿಕ್ಕಿದ ಕಾರ್ಯಗಳೆಲ್ಲ ನೀವು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇನ್ನ ಇದು ಇಷ್ಟೆಲ್ಲ ನಾನು ಮಾಡ್ಬೋದಾಗಿತ್ತಲ್ಲ, ಆದ್ರೆ ಏನು ಮಾಡ್ಲಿಲ್ಲ ಅಂತ ಆಮೇಲೆ ಗೊತ್ತಾಗುತ್ತೆ. ಮತ್ತೆ ಆ ವಚನಕ್ಕೆ ಹೋಗೋಣ. ನಾವು ಹೋರಾಡುವುದು,
ನಾವು ಹೋರಾಡುವುದು ಮನುಷ್ಯರ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆ.
ಇರಿ. ಹೋರಾಟ ಅಂತ ಇದೆಯಲ್ಲ, ಅಲ್ಲಿ ಇದೆಯಾ ಇಲ್ವಾ? ಅದರಲ್ಲಿ ಎರಡು ಭಾಗ ಇದೆ. ಅಂದ್ರೆ ನಾವು ಹೋರಾಡುವುದು ಮನುಷ್ಯರ ಸಂಗಡ ಅಲ್ಲ ಅಂತ ಮೊದಲು ಅದೇ ಬಂದಿದೆ. ಅಂದ್ರೆ ಅದಕ್ಕೆ ಅರ್ಥ ಏನಂತ ಅನ್ಕೊಂಡಿದ್ದೀರಾ? ಅಯ್ಯೋ ದುರಾತ್ಮಗಳನ್ನ ಬಿಡಮ್ಮ, ಜೀವಂತವಾಗಿರೋದಕ್ಕೂ ಸಹ ಹೋರಾಡಲೇಬೇಕು. ನಿಮ್ಮ ಶತ್ರು ಯಾರಂತ ಮೊದಲು ನಿಮ್ಗೆ ಗೊತ್ತಾದ್ರೆ ನೀವೇನೇನಕ್ಕೋಸ್ಕರ ಹೋರಾಡ್ಬೇಕಂತ ನಿಮ್ಗೆ ಗೊತ್ತಾಗುತ್ತೆ. ಅವನು ವಿಶ್ವಾಸಿಯಾಗಿರ್ಲಿ ಅವಿಶ್ವಾಸಿಯಾಗಿರ್ಲಿ, ಈ ಕಳ್ಳನನ್ನ ಅವನು ಎದುರಿಸಲೇಬೇಕು. ಏನ್ರಿ? ಯಾರೇನು ಈ ಶತ್ರು ಯಾವ ತರ ಬರ್ತಾ ಇದ್ದಾನೆ? ಕಳ್ಳನ ಹಾಗೆ ಬರ್ತಾ ಇದ್ದಾನೆ. ನಾವೆಲ್ಲ ಈ ವಚನ ಯಾವ ತರ ಓದ್ತೀವಿ ಗೊತ್ತಾ? ಒಂದು ಹಾಡ್ ತರ ಓದ್ಬಿಡ್ತೇವೆ. ಈ ಕಳ್ಳ ಏನೆಲ್ಲ ಕದಿಯಕ್ಕಾಗುತ್ತೆ ಗೊತ್ತಾ? ನಿನಗೆ ಸೇರ್ಬೇಕಾಗಿರುವಂತ ಆ ಸಂಪತ್ತನ್ನ ಆ ಕಳ್ಳ ಕದಿಯಕ್ಕಾಗುತ್ತೆ. ಪಾಪಿಯ ಸೊತ್ತು ನೀತಿವಂತರಿಗೆ ಸಂಗ್ರಹಿಸಲ್ಪಡಲಾಗಿದೆ ಅಂತ ಬೈಬಲ್ ಅಲ್ಲಿ ಇದೆ. ನಾವೆಲ್ಲ ಅದನ್ನೇ ಹೇಳ್ತಾ ಇರ್ತೀವಿ. ಆದ್ರೆ ಆ ಸೈತಾನ ಏನ್ ಹೇಳ್ತಾನೆ? ಏ, ನಿನ್ ಸೊತ್ತೆ ನನಗಿನ್ನ ಫ್ರೀ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಕಳ್ಳನು ಕದಿಯುವುದಕ್ಕೆ ಬರ್ತಾನಂತೆ. ಫಸ್ಟ್ ಏನಕ್ಕೋಸ್ಕರ ಬರ್ತಾನೆ? ನಿನಗೋಸ್ಕರ ದೇವರಿಟ್ಟಿರುವಂತ ಆ ಸಂಪತ್ತನ್ನ ಅವನು ಕದಿಬಹುದು. ನಿನಗೋಸ್ಕರ ದೇವರಿಟ್ಟಿರುವಂತ ಆ ಚಿತ್ತವನ್ನ ಅವನ್ನ ಬೇರೆ ಮಾಡಿ ನಿನಗೋಸ್ಕರ ದೇವರಿಟ್ಟಿರುವಂತ ಎಲ್ಲ ಆಶೀರ್ವಾದಗಳನ್ನ ಅವನು ಕದಿಬಹುದು. ಅದೇ ಮೊದಲನೇ ಹಂತ.
ಈ ಮೊದಲನೇ ಹಂತಕ್ಕೆ ದೇವರು ಕೆಲವು ಟೈಮಲ್ಲಿ ಬಿಟ್ಕೊಡ್ತಾರೆ. ಏನ್ ಮಾಡ್ತಾರೆ? ಬಿಟ್ಕೊಡ್ತಾರೆ. ಯಾಕಂದ್ರೆ ಯೋಬನ ಗ್ರಂಥದಲ್ಲಿ ನಾವು ನೋಡ್ತೇವೆ, ದೇವರು ಯೋಬನಿಗೆ ಸುತ್ತಲೂ ಅವನ ಪರಿವಾರಕ್ಕೆ, ಅವನ ಕುಟುಂಬಕ್ಕೆ ಸುತ್ತಿ, ಅವನಲ್ಲಿ ಏನೆಲ್ಲ ಅವನಿಗೋಸ್ಕರ ಇತ್ತೋ ಅದೆಲ್ಲ ಸುತ್ತಿ ಅವರೊಂದು ಬೇಲಿಯನ್ನ ಹಾಕಿ. ಆದ್ರೆ ಸೈತಾನನು ಏನ್ ಹೇಳ್ತಾ ಇದ್ದಾರೆ? ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ಆದ್ರೆ ಓ I thank you, ಒಂದು ಅಭಿಷೇಕವನ್ನ ನನ್ನ ನಾಲ್ಗೆ ಅನ್ನೋದು ನಾನು ನೋಡ್ತಾ ಇದ್ದೇನೆ. ಆದ್ರೆ ಯೋಬನ ಜೀವವನ್ನ ಮಾತ್ರ ಮುಟ್ಟೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ಹಲ್ಲೆಲೂಯಾ. ಕಳ್ಳನು ಮೊದಲು ನಿನ್ನಲ್ಲಿರುವಂತ ಆ ವಸ್ತುಗಳನ್ನ ಕದೀತಾನೆ. ದೇವರು ನಿನ್ನ ಮೇಲೆ ಇಟ್ಟಿರುವಂತಹ ಚಿತ್ತವನ್ನ, ನಿನ್ನ ಮಕ್ಕಳ ಮೇಲೆ ಇಟ್ಟಿರುವಂತಹ ಚಿತ್ತವನ್ನ, ನಿನ್ನ ಕುಟುಂಬದಲ್ಲಿ ಇರುವಂತಹ ಸಮಾಧಾನವನ್ನ, ನಿನ್ನ ಕುಟುಂಬದಲ್ಲಿ ಇರುವಂತಹ ಆರೋಗ್ಯವನ್ನ, ಯಾವುದೇ ಕಳ್ಳ ಇದನ್ನ ಕದಿಯಕ್ಕೆ ಮೊದಲು ಬರ್ತಾ ಇದ್ದಾರಂತೆ. ಹಲ್ಲೆಲೂಯಾ. ಆ ಮೊದಲನೇ ಹಂತದಲ್ಲಿ ಇದು ಇನ್ನ ನಾವು ಕಾಲು ಸಹ ಎತ್ತಿಟ್ಟಿಲ್ಲ. ಇದನ್ನ ಕದಿಯಕ್ಕೆ ನಾವೇನಾದ್ರೂ ಅವನಿಗೆ ಬಿಟ್ಕೊಟ್ಬಿಟ್ರೆ ಅವನ ಮುಂದಿನ ಹೆಜ್ಜೆ ಏನ್ ಗೊತ್ತಾ? ಆ ಕಳ್ಳತನ ಮಾಡಿದಾದ್ಮೇಲೆ ಅವನು ಏನ್ ಮಾಡ್ತಾನೆ? ಕೊಲ್ತಾನೆ. ಏನ್ ಮಾಡ್ತಾ ಇದ್ದಾನೆ? ಕೊಲ್ತಾನೆ. ಅಂದ್ರೆ ಶರೀರದಲ್ಲಿ ಆ ಅನಾರೋಗ್ಯದಿಂದ, ಇಲ್ಲ ಕಾಯಿಲೆಗಳಿಂದ, ಇಲ್ಲ ರೋಗಗಳಿಂದ ಆ ಕಳ್ಳ ಆ ಶರೀರ ಇನ್ನ ಎಷ್ಟು ಹೊತ್ತು ಇನ್ನ ಎಷ್ಟು ವರ್ಷಗಳು ಇರಬೇಕೋ ಅಷ್ಟು ವರ್ಷಗಳು ಇಲ್ಲದೆ ಆ ಶರೀರ ಇನ್ನ ಬೇಗ ಬಿದ್ದೋಗೋ ತರ ಕಳ್ಳ ಮಾಡೋದು. ಹಲ್ಲೆಲೂಯಾ. ಇದು ಎರಡರಲ್ಲಿ ಅವನೇನಾದ್ರೂ ಗೆದ್ದು ಬಿಟ್ರೆ ಮೂರನೇದಾಗಿ ಏನ್ ಮಾಡ್ತಾ ಇದ್ದಾನೆ? ಹಾಳು ಮಾಡೋದಂದ್ರೆ ಏನು? ಏನ ಹಾಳು ಮಾಡ್ತಾ ಇದ್ದಾನೆ? ಹಲ್ಲೆಲೂಯಾ. ಅವರ ಆತ್ಮವನ್ನು ಸಹ ಕೊನೆಯದಾಗಿ ಹಾಳು ಮಾಡ್ತಾ ಇದ್ದಾನೆ. ಇದನ್ನೇ ಮೊದಲನೇ ಹಂತದ ಹೋರಾಟ. ಇದು ಎಲ್ಲರಿಗೂ ಸರಿ ಸಮಾನವಾಗಿ ಇರುವಂತ ಹೋರಾಟ. ಅರ್ಥ ಆಗ್ತಾ ಇದೆಯಾ? ಇದು ಎಲ್ರಿಗೂ ಇರುವಂತ ಹೋರಾಟ. ಈ ಕಳ್ಳನೊಂದಿಗೆ ಮೊದಲು ನಾವು ಹೋರಾಡಬೇಕಾಗಿದೆ. ಅವನು ಕಳ್ತನ ಮಾಡ್ಬೇಕಾದ್ರೆ ಅವನು ಬಂದಾಗ್ಲೇ ನಿಮ್ಮ ಜೀವನದಲ್ಲಿ ಏನಾದ್ರೂ ಹೋಗ್ತಾ ಇದೆಯಾ ನೋಡಿ. ಅವನೇನಾದ್ರೂ ನಿಮ್ಮ ವಸ್ತುಗಳನ್ನ ಮುಟ್ತಾ ಇದ್ದಾನ? ಅವನೇನಾದ್ರೂ ನಿಮ್ಮ ಮನೆಯವ್ರನ್ನ ಮುಟ್ತಾ ಇದ್ದಾನ? ನಿಮ್ಮ ಮನೆಯಲ್ಲಿರುವಂತ ಮಕ್ಕಳನ್ನ ಮುಟ್ತಾ ಇದ್ದಾನ? ಆ ಟೈಮಲ್ಲಿ ಎಚ್ಚರಗೊಳ್ಬೇಕು. ಆ ಟೈಮಲ್ಲಿ ಎಚ್ಚರಗೊಳ್ಳದೇ ಇದ್ರೆ ಅವನು ಕದಿಯೋದನ್ನ ಇನ್ನ ಆಳವಾಗಿ ಕದೀತಾನೆ. ಇನ್ನ ಅವನು ಶರೀರಗಳನ್ನ ಮುಟ್ಟಕ್ ನೋಡ್ತಾನೆ. ಆ ಶರೀರಗಳನ್ನ ಮುಟ್ಟದಾದ ಮೇಲೆ ಆತ್ಮಗಳನ್ನ ಮುಟ್ತಾನೆ. ಇದೇ ಈ ಕಳ್ಳನ ಮಾರ್ಗ ಇದೆ. ಆದ್ರೆ ದೇವರ ಮಾರ್ಗ ಏನಂದ್ರೆ, ಮೊದಲು ನಿನ್ನ ಆತ್ಮವನ್ನ ಅವ್ರು ಕಾಪಾಡ್ತಾರೆ. ಆ ಆತ್ಮದಿಂದ ಆ ಪ್ರಾಣವನ್ನ ಕಾಪಾಡ್ತಾರೆ. ಪ್ರಾಣದಿಂದ ನಿನ್ನ ಶರೀರವನ್ನ ಕಾಪಾಡ್ತಾರೆ.
ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆ ನಿಮಗೆ? ಮೊದಲನೇ ಹೋರಾಟ, ಮೊದಲನೇ ಹಂತದ ಹೋರಾಟದಲ್ಲಿ ತುಂಬಾ ಜನ 90% ಇಲ್ಲೇ ಇರ್ತಾರೆ. ಎಲ್ಲಿರ್ತಾರೆ? ಇದರಲ್ಲೇ ಇರ್ತಾರೆ. ಇನ್ನ ಅಯ್ಯೋ, ಇನ್ನ ನನಗೆ ಕೆಲಸ ಸಿಗ್ತಾ ಇಲ್ಲ, ಇನ್ನ ನನ್ನ ದುಡ್ಡೆಲ್ಲ ನನಗೆ ಹಾಳಾಗ್ತಾ ಇದೆ, ಲಾಸ್ ಆಗ್ತಾ ಇದೆ, ವ್ಯಾಪಾರ ಆಗ್ತಾ ಇಲ್ಲ, ಇನ್ನ ಶರೀರದಲ್ಲಿ ಬಲಹೀನತೆಗಳಿದೆ. ಈ ಕಳ್ಳ, ಆ ಕಳ್ಳ ಬಂದಿದ್ದ ಮೊದಲನೇ ಹಂತದಲ್ಲೇ ತುಂಬಾ ಜನ 70 ವರ್ಷ 80 ವರ್ಷ ಅಲ್ಲೇ ಕಳೆದು ಬಿಡ್ತಾರೆ. ಹಲ್ಲೆಲೂಯಾ. ಆದ್ರೆ ಎರಡನೇ ಹಂತದ ಹೋರಾಟ ಇದೆ. ಹಲ್ಲೆಲೂಯಾ. ಮಾಂಸದೊಡನೆ ರಕ್ತದೊಡನೆ ನಿನ್ನ ಹೋರಾಟ ಇಲ್ಲ ಅಂತ ಹೇಳುವಂತ ಆ ವಾಕ್ಯದ ಒಂದು ಕೆಲವು ಗೂಢಾರ್ಥಗಳನ್ನ ಇನ್ನೂ ಸ್ವಲ್ಪ ಆಳವಾಗಿ ನಾವು ನೋಡೋಣ. ಹಲ್ಲೆಲೂಯಾ. ಕೊರಿಂಥದವರು ಬರೆದಿರುವಂತಹ ಪತ್ರಿಕೆ, ಮೊದಲನೇ ಪತ್ರಿಕೆ 9ನೇ ಅಧ್ಯಾಯ 27ನೇ ವಚನ, ಬೇಗ ನೋಡಿ.
ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ.
ಹಲ್ಲೆಲೂಯಾ. ಮೊದಲನೇ ಹೋರಾಟದಲ್ಲಿ ಯಾರೆಲ್ಲ ಗೆಲ್ತಾರೋ ಅವರೆಲ್ಲ ಈ ಎರಡನೇ ರೌಂಡ್ ಹೋರಾಟಕ್ಕೆ ಅವ್ರು ಮಾತ್ರ ಬರ್ತಾರೆ. ಅರ್ಥ ಮಾಡ್ಕೊಳ್ಳಿ. ಮೊದಲನೇ ಹಂತದಲ್ಲಿ, ಮೊದಲನೇ ರೌಂಡ್ ಅಲ್ಲಿ ನೀವು ಈ ಯಾರಾದ್ರೂ ಈ ಬಾಕ್ಸಿಂಗ್ ಎಲ್ಲ ನೋಡಿದೀರಾ? ನೋಡಿದೀರಾ? ಅದರಲ್ಲಿ ಒಂದೇ ಒಂದು ಏಟು ಬೀಳದೆ ಯಾರಾದ್ರೂ ಒಬ್ಬ ಗೆದ್ದಿದ್ದಾನ? ಅವನು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯಾ. ಈ ಮೊದಲನೇ ಹೋರಾಟದಲ್ಲಿ ಆ ಕಳ್ಳನಿಂದ, ಆ ಕಳ್ಳನನ್ನ ನೀನ್ ಜಯಿಸಿದ್ರೆ ಮಾತ್ರ ಈ ಎರಡನೇ ಹೋರಾಟಕ್ಕೆ ನೀನು ಅರ್ಹನಾಗ್ತೀಯ. ಹಲ್ಲೆಲೂಯಾ. ಆ ಕಳ್ಳ ಬಂದು ಕದಿಯೋದನ್ನ, ಇನ್ನ ಅವ್ನು ನಿನ್ನ ಹತ್ರ, ಅವ್ನು ಬಂದು ನಿನ್ನ ಹತ್ರ ಇರೋದನ್ನ ಕದ್ರೂ ನೀನ್ ಯಾವ ತರ ಇರ್ತೀಯ ಅಂದ್ರೆ, ಅವ್ನು ಕದ್ಕೊಂಡು ಹೋಗ್ತಾ ಇದ್ರು ನೀನ್ ಅಲ್ಲಿ ಬಂದು ಸೇರ್ಕೊಳ್ತಾನೆ ಇರುತ್ತೆ. ಹಲ್ಲೆಲೂಯಾ. ಅವನು ನಿನ್ನ ಶರೀರವನ್ನ ಮುಟ್ಬೇಕಂತ ಏನ್ ಅನ್ಕೊಂಡು ಅವನು ಮುಟ್ತಾನೆ, ಆದ್ರೆ ನೀನ್ ಮತ್ತೆ ನನಗೆ ಆ ಸ್ವಸ್ಥತೆಯನ್ನ ದೇವ್ರು ಕೊಡ್ತಾನೆ ಹೋಗ್ತಾನೆ. ಆದ್ರೆ ಒಂದು ಹಂತ ಬರುತ್ತೆ, ಅವ್ನು ಮುಟ್ಟಕ್ಕೆ ಆಗಲ್ಲ, ಆ ತರ ಆಗ್ಬಿಡ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸೊ ಇದ್ರಲ್ಲಿ ಯಾರೆಲ್ಲ ಜಯಿಸ್ತಾರೋ ಅವರ ಆತ್ಮಗಳು ಖಂಡಿತವಾಗಿ ಆ ನಾಶದವರೆಗೂ ಅವ್ರು ಹೋಗೋದೇ ಇಲ್ಲ. ಆದರೆ ಎರಡನೇ ಹಂತದ ಹೋರಾಟ ಇದೆ. ಈ ಎರಡನೇ ಹಂತದ ಹೋರಾಟದಲ್ಲಿ ಯಾರೊಡನೆ ಹೋರಾಡ್ತಾ ಇದ್ದೀವಿ? ಮಾಂಸದೊಡನೆ ರಕ್ತದೊಡನೆ ಅಂತ ಹೇಳಲಾಗಿದೆಯಲ್ಲ, ಅದು ಯಾರ ಮಾಂಸ, ಯಾರ ರಕ್ತ? ಇನ್ನೊಂದ್ಸಲ ಓದಿ ಬ್ರದರ್, ಆ ವಚನವನ್ನು ಓದಿ.
ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡು ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ.
ಹಲ್ಲೆಲೂಯಾ.
ಎರಡನೇ ಹಂತದ ಹೋರಾಟ ಇದೆ. ಆ ಮೊದಲನೇ ಹಂತದ ಹೋರಾಟದಲ್ಲೇ ಕೆಲವರು 7 ವರ್ಷ, 10 ವರ್ಷ, 15 ವರ್ಷ ಆಗೋಗುತ್ತೆ. ಆದ್ರೆ ಈ ಎರಡನೇ ಹಂತದ ಹೋರಾಟದಲ್ಲಿ ಕೆಲವರು 25 ವರ್ಷ ಇದನ್ನು ಕಳೆದು ಬಿಡ್ತಾರೆ. ಬೇರೆಯವ್ರ ಜೊತೆ ಅಲ್ಲ ಈ ಹೋರಾಟ, ಬೇರೆ ಮನುಷ್ಯರ ಜೊತೆ ಅಲ್ಲ. ಬೇರೆ ಮಾಂಸ ರಕ್ತ ಅಂದ್ರೆ ಬೇರೆ ಮನುಷ್ಯರೊಂದಿಗೆ ನೀನು ಹೋರಾಟ ಇದೆ ಅಂತಲ್ಲ. ಮೊದಲು ನಿನ್ನನ್ನ ನೀನು ಜಯಿಸ್ಕೋಬೇಕು. ಈ ದೇಹವನ್ನ, ನಿನ್ನಲ್ಲಿ ಇರುವಂತ ಕಲ್ಪನೆಗಳನ್ನ, ನಿನ್ನಲ್ಲಿ ಇರುವಂತ ಆಸೆ ಆಕಾಂಕ್ಷೆಗಳನ್ನ, ಇದನ್ನ ನೀನು ಜಯಿಸದೇ ಇದ್ರೆ ನೀನು ಈ ಎರಡನೇ ಹಂತವನ್ನು ಎಷ್ಟು ವರ್ಷ ಆದ್ರೂ ಇದನ್ನ ನಾವು ಜಯಿಸಕ್ಕೆ ಆಗಲ್ಲ. ಹಲ್ಲೆಲೂಯಾ. ನಿನ್ನ ದೇಹವನ್ನ, ಸದಾ ನನ್ನ ದೇಹವನ್ನ ಅದು ಯಾವ ತರ ಏನ್ ಮಾಡ್ಬೇಕಂತೆ? ಇಲ್ಲ, ಯಾವ ತರ ಸ್ವಾಧೀನ ಪಡಿಸ್ಕೋಬೇಕಂತೆ? ಅದ್ರ ಅರ್ಥ ಏನ್ ಗೊತ್ತಾ? ಮಾ, ನಿಮ್ ದೇಹನ ನೀವೇ ಜಜ್ಕೊಳ್ತೀರಾ? ಬೇಡ, ಅದು ಸ್ವಲ್ಪ ಇನ್ನ ಆಳವಾಗಿ ಹೋದ್ರೆ ಬೇರೆ ತರ ಹೋಗುತ್ತೆ. ಕೋಪದಲ್ಲಿ ಮಾತ್ರ ಕೆಲವರು ಜಜ್ಕೊಳ್ತಾರೆ. ಹಲ್ಲೆಲೂಯಾ. ಆದ್ರೆ ಇದು ಆ ಜಜ್ಜಿ ಅಂತ ಹೇಳಲಾಗಿಲ್ಲ. ನಿನ್ನ ದೇಹದಲ್ಲಿ ಇರುವಂತ ದೇವರಿಗೆ ಮೆಚ್ಚುಗೆ ಆಗದೆ ಇರುವಂತ ಕಾರ್ಯಗಳನ್ನ ಜಜ್ಜಿ. ಹಲ್ಲೆಲೂಯಾ. ನೀನು ನಿನ್ನ ಚಿತ್ತದ ಪ್ರಕಾರ ಏನ್ ಮಾಡ್ಬೇಕಂತ ಇದೆಯೋ ಅದನ್ನ ಜಜ್ಜಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮಲ್ಲಿರುವಂತ ದೇವರ ಚಿತ್ತಕ್ಕೆ ವಿರೋಧವಾಗಿರುವಂತ ಕಾರ್ಯಗಳನ್ನ ಮೊದಲು ಜಜ್ಜಬೇಕು. ಅದನ್ನ ಜಜ್ಜದೇ ಇದ್ರೆ ಇವರೆಲ್ಲ ಹೋಗಿ ಏನಾದ್ರು ದೆವ್ವಗಳನ್ನ ಬಿಡಿಸಕ್ ಹೋದ್ರೆ ಒಂದು ಟೈಮ್ ಮೇಲೂ ಬಿಡಿಸ್ತಾರೆ. ಆ ಟೈಮ್ ಆದ್ಮೇಲೆ ಅದು ಬಂದು ಹೇಳುತ್ತೆ, ಯೇಸು ಸ್ವಾಮಿ ನನ್ಗೆ ಗೊತ್ತು, ಪೌಲನ್ ನನ್ಗೆ ಗೊತ್ತು, ನೀನು. ಹಲ್ಲೆಲೂಯಾ. ಮೊದಲನೇ ಸಲ ನಾನು ಅವತ್ತನೇ ಯೇಸು ಸ್ವಾಮಿ ಅಂದ್ರೆ ಯಾರಂತ ತಿಳ್ಕೊಂಡು ಇನ್ನ ಸೇವೆ ಕಾಲಿಟ್ಟಿದ್ದೀನಿ. ಯಾರೋ ಒಬ್ರು ಒಂದು ಹುಡುಗನ ಕರ್ಕೊಂಡು ಬಂದ್ರು, ಈ ಹುಡುಗನಿಗೋಸ್ಕರ ಪ್ರಾರ್ಥನೆ ಮಾಡಿ ಪಾಸ್ಟರ್. ಆ ಹುಡುಗನಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವನು ಏನೇನೋ, ಅವನೇನೋ ಇವಾಗ ಸತ್ತೋಗ್ತೇನೋ ಏನೋ, ಸತ್ತೋಗ್ತಾನೋ ಏನೋ ಆ ಥರ ಮಾಡ್ತಾ ಇದ್ದಾನೆ. ನಾನು ಆ ಪ್ರಾರ್ಥನೆ ಬಿಟ್ಟು ನಾನು ಆಚೆ ಬಂದ್ಬಿಟ್ಟು. ಮೊದಲನೇ ಸಲ ಆ ಪ್ರಾರ್ಥನೆ, ಅವನು ಏನೋ ಸಾಯೋ ಥರ, ನನ್ನ ಮೈಂಡಲ್ಲಿ ಏನು ಅನ್ಕೊಂಡೆ, ಓ ಇವನೇನಾದ್ರು ಸತ್ತು ಬಿಟ್ರೆ ಎಲ್ಲರೂ ನನ್ನನ್ನು ಬಂದು ಇಟ್ಕೊಳ್ತಾರೆ, ಆ ಪ್ರಾರ್ಥನೆ ಬೇಡ ಅಂತ ಆಚೆ ಬಂದ್ಬಿಟ್ಟು. ಅಲ್ಲೆಲೂಯಾ. ಆ ದಿನ ನಿದ್ದೆ ಮಾಡಿದ್ದೀನಿ, ಮಾರನೇ ದಿನ ಎದ್ದಿದ್ದೀನಿ. ನಾನು ಶರ್ಟ್, ಆ ಟ್ರೌಸರ್ ಏನು ಹಾಕಿದ್ದೀನೋ ಆ ಕೆಳಭಾಗದಿಂದ ಪೂರ್ತಿ ರಕ್ತ. ಹಲ್ಲೆಲೂಯಾ. ಆತ್ಮಿಕ ಯುದ್ಧವನ್ನ ಯಾವ ತರ ಮಾಡ್ಬೇಕಂತ ನಾನು ನಿಮ್ಗೆ ಕಲಿಸ್ತಾ ಇದ್ದೀನಿ. ಹಲ್ಲೆಲೂಯಾ. ಯಾರಾದ್ರೂ ದೇವ್ರ ಮಕ್ಕಳಿಗೆ ದೆವ್ವ ಹಿಡಿದಿರೋದು ನೋಡಿದೀರಾ?
ದೇವ ಸೇವಕರಿಗೆ ದೆವ್ವ ಹಿಡಿಯುತ್ತಮ್ಮ? ಓ, ಇವಾಗ ಬೈಬಲ್ ಅಲ್ಲಿ ಸೌಲ್ ರಾಜ ಇದ್ದಾನಲ್ಲ, ಸೌಲ್ ಅನ್ನುವಂಥ ರಾಜ ಗೊತ್ತಾ ಗೊತ್ತಿಲ್ವಾ? ಬೇಗ ಹೇಳ್ಬೇಕು. ಈ ಸೌಲ್ ರಾಜ ಯಾರ ಅಭಿಷೇಕವನ್ನ ಹೊಂದಿದ ಗೊತ್ತಾ? ಪ್ರವಾದಿಗಳ ಅಭಿಷೇಕವನ್ನ ಹೊಂದಿದ್ದವನು. ಆದ್ರೆ ಒಂದ್ ಟೈಮ್ ಬಂತು, ಅವನು ದಾವೀದನಿಗೆ ವಿರೋಧವಾಗಿ ಅವರಿಗೆ ಹೊಟ್ಟೆ ಕಿಚ್ಚಿದ್ರಿಂದ ಏನಾಯ್ತು ಗೊತ್ತಾ? ಈ ಪವಿತ್ರಾತ್ಮ ಬಿಟ್ಟೋದ್ರು. ದೇವರಿಂದ ಯಾವ ಆತ್ಮ ಬಂತಂತೆ? ಒಂದು ದುರಾತ್ಮ ಬಂದು ಅವರನ್ನ ಕಷ್ಟ ಕೊಡ್ತಾ ಇತ್ತು. ಸರಿ, ಸೌಲನ್ ಬಗ್ಗೆ ನೀವು ನೋಡಿ, ಸೌಲ್ ಯಾರು ನೋಡಿಲ್ಲ? ಇಲ್ಲ, ಇಲ್ಲಿ ನೋಡಿದ್ದೀರಾ? ಆ ಸೌಲ್ ಅನ್ನುವಂಥ ರಾಜನ ನೋಡಿದ್ದೀರಾ? ನೋಡಿಲ್ಲ ಕಣ್ಣಲ್ಲಿ. ಇನ್ನೊಬ್ಬ ದೇವ ಸೇವಕರಿದ್ದಾರೆ. ಅಲ್ಲೆಲೂಯ. ಅವ್ರಿಗೂ ಇದೇ ತರ ದೆವ್ವ ಹಿಡಿದು ಅವರು ಕಷ್ಟಪಟ್ಟಿದ್ದಾರೆ. ಯಾರು ಗೊತ್ತಾ? ನಾನೇ. ಹಲ್ಲೆಲೂಯ. ದೇವ್ರು ನನಗೆ ಹೇಳಿದ್ರು, ಬ್ಯಾಂಗ್ಳೂರ್ಗೆ ಹೋಗಪ್ಪ, ನೀನ್ ಬ್ಯಾಂಗ್ಳೂರ್ಗೆ ಹೋಗು, ಬ್ಯಾಂಗ್ಳೂರಲ್ಲಿ ನಾನು ನಿನಗೆ ನೀನ್ ಏನ್ ಮಾಡ್ಬೇಕೋ ನಾನು ಅಲ್ಲಿ ನಿನಗೆ ತಿಳಿಸ್ತೀನಿ. ನಾನು ದೇವ್ರಿಗೆ, ನಾನು ಪಾಕಿಸ್ತಾನ ಬೇಕಾದ್ರೆ ಹೋಗ್ತೀನಿ, ನಾನು ಬ್ಯಾಂಗ್ಳೂರ್ಗೆ ಹೋಗಲ್ಲ. ನಾನು ಇಂಗ್ಲೆಂಡ್ಗೆ ಹೋಗ್ತೀನಿ, ಜರ್ಮನಿಗೆ. ನಾನು ದೇವ್ರಿಗೆ ಹೇಳ್ತಾ ಇದ್ದೇನೆ, ಇಲ್ಲ ಇಲ್ಲ ದೇವ್ರೆ, ಇಂಡಿಯಾದಲ್ಲಿ ಸೇವೆ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ, ತುಂಬಾ ನಾನು ಏನೇನೋ ಬೇಕು, ನಾನು ಏನ್ ಮಾಡ್ತೀನಿ, ಆಸ್ಟ್ರೇಲಿಯಾಗೆ ಹೋಗ್ತೀನಿ, ಅಲ್ಲಿ ತುಂಬಾ ಹಣ ನಾನು ಮಾಡಿ ಆಮೇಲೆ ನಾನು ಸೇವೆ ಮಾಡ್ತೀನಿ ಅಂತ ಆಸ್ಟ್ರೇಲಿಯಾ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸುಮ್ಮನೆ ಯಾರೋ ಒಬ್ರು ಅವ್ರ ಮನೆಗೆ ಬಂದು ಸ್ವಲ್ಪ ಟೀ ಕುಡ್ದು ಹೋಗಿ ಅಂತ ಕರೆದ್ರು. ನಾನೇನೋ ಪಾಪ ತುಂಬಾ ಪ್ರೀತಿಯಿಂದ ಕರೀತಾ ಇದ್ರಂತ ಹೋಗಿ ಅವ್ರು ಕೊಟ್ಟಿದ್ದಂಥ ಟೀ ಹಿಂಗೆ ಸುಮ್ಮನೆ ಹಿಂಗೆ ಕುಡ್ದೆ, ಅದು ನನ್ನ ಜೊತೆಗೆ ಬಂದ್ಬಿಡ್ತು. ಅಲ್ಲೆಲೂಯ. ರಾತ್ರಿ ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದೀನಿ, ಒಳಗಡೆಯಿಂದ ಕಣ್ಣ ತೆರೀತಾ ಇದೆ. ಅಲ್ಲೆಲೂಯ. ದೇವರ ಚಿತ್ತದ ಪ್ರಕಾರ ನಿನ್ನ ಜೀವನ ಇರಬೇಕು. ಆ ಟೈಮಲ್ಲಿ ನಾನು ಏನ್ ಮಾಡ್ದೆ, ಹೋಗೋ ಬರುವಂತ ಎಲ್ಲ ಸೇವಕರ ಹತ್ರ ನನಗೆ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ, ಆ ದೆವ್ವ ಬಿಟ್ಟೋಗ್ಲೇ ಇಲ್ಲ. ಮತ್ತೆ ದೇವ್ರು ನನಗೆ ತಿಳಿಸ್ತಾ ಇದ್ದಾರೆ, ಏ ನೀನೇನಕ್ಕೆ ಮನುಷ್ಯರನ್ನ ಹುಡ್ಕೊಂಡು ಹೋಗ್ತಾ ಇದೆಯಾ, ನನ್ನ ಸಮೂಹ ಅಲ್ಲಿ ಬಂದು ಕೂತ್ಕೊಂಡು ನನ್ನನ್ನು ಕರಿ. ಒಂದು 20 ನಿಮಿಷ ಅವರ ಸಮೂಹದಲ್ಲಿ ಕೂತ್ಕೊಂಡು ಅವ್ರನ್ನ ಕರೆದಾಗ ಆ ಟೈಮಲ್ಲಿ ಪೂರ್ತಿಯಾಗಿ ಬಿಟ್ಟಿರುತ್ತೆ. ಆರಂಭದಲ್ಲಿ ಇನ್ನು ಅನೇಕ ಕಾರ್ಯಗಳಿದೆ, ಇದೆಲ್ಲ ಹೇಳಿದ್ರೆ ನಿಮ್ಗೆ ಎಷ್ಟು ನಿಮ್ಗೆ ಅರ್ಥ ಆಗುತ್ತಂತ ನನ್ಗೆ ಗೊತ್ತಿಲ್ಲ. ಸೊ ನಿನ್ನ ದೇಹವನ್ನ ನೀನು ಏನ್ ಮಾಡ್ಬೇಕು? ಕಾಪಾಡ್ಕೋಬೇಕಂತ ಹೇಳ್ತಾರೆ. ನಾನು ಹೇಳ್ತೀನಿ, ಏನ್ ಹೇಳಿ, ನೆಕ್ಸ್ಟ್ ಟೈಮ್ ಇಂದ ನಾನು ಬೆಂಗಳೂರಿಂದ ಬರ್ಬೇಕಾದ್ರೆ ಎಲ್ರಿಗೂ ನಾನು ಶಾಲ್ ತರ್ತೀನಿ, ಆಯ್ತಾ? ಶಾಲ್ ತಂದು ಆ ಬಾಗಿಲೆಲ್ಲ ಹಾಕ್ಬಿಟ್ಟು ಯಾರೆಲ್ಲ ಈ ತರ ಕರೆಕ್ಟ್ ಆಗಿ ಇರ್ತಾರೋ ಅವ್ರಿಗೆ ಒಬ್ಬೊಬ್ರಿಗೂ ಒಂದೊಂದು ಶಾಲ್ ಹಾಕ್ತೀನಿ. ಅರ್ಧ ಗಂಟೆಯಿಂದ ಕಲಿಸ್ತಾ ಇದ್ದೀನಿ. ಅದು ಇನ್ನ ನೀರು ಒಂಚೂರು ನೀರನ್ನು ಕುಡಿಲಿಲ್ಲ. ನನ್ನ ದೇಹವನ್ನ ಏನ್ ಮಾಡ್ಬೇಕಂತೆ? ನಿಮ್ಮ ದೇಹವನ್ನ ಜಜ್ಜಿ ಅದನ್ನ ಸ್ವಾಧೀನ ಪಡಿಸ್ಕೋಬೇಕಂತೆ. ಅದಕ್ಕೆ ಅಂತ ಹೋಗಿ ಮನೆಗೆ ಹೋಗಿದ ತಕ್ಷಣ ಏನೋ ಜಗಳ ಆಯ್ತು ಅಂತ ಗೋಡೆಗೆ ತಲೆ ಜಜ್ಕೋಬೇಡಿ.
ನಿನ್ನ ದೇಹವನ್ನ ಜಜ್ಜಿ ಅಂದ್ರೆ ನಿನ್ನ ದೇಹ ನಿನಗೋಸ್ಕರ ಇನ್ಮೇಲೆ ಅಪ್ಪಣೆ ಕೊಡಬಾರ್ದು. ನಿನ್ನ ದೇಹಕ್ಕೆ ನೀನು ಅಪ್ಪಣೆ ಕೊಡಬೇಕು. ನಿನ್ನ ದೇಹ ಹೇಳುವಂತ ಕಾರ್ಯಗಳು, ನಿನ್ನ ಕಣ್ಣುಗಳು ಹೇಳುವಂತ ಕಾರ್ಯ, ನಿನ್ನ ದೇಹದ ಆಸೆ ಆಕಾಂಕ್ಷೆಗಳು, ಅದು ನಿನ್ನನ್ನ ಆಳ್ವಿಕೆ ಮಾಡಿ ನಿನ್ನನ್ನು ಅದು ನಡೆಸಬಾರ್ದು. ನೀನು ನಿನ್ನ ದೇಹವನ್ನ ನಡೆಸುವಂತ ಒಬ್ಬ ವ್ಯಕ್ತಿಯಾಗಿ ನೀನು ಮಾರ್ಪಡಬೇಕು. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆ ನಿಮಗೆ? ದೇಹವನ್ನ ಜಜ್ಜಿ, ಯಾರಿ ದೇಹವನ್ನ ಜಜ್ಜಿ ಅದನ್ನ ಸ್ವಾಧೀನ ಪಡಿಸ್ಕೊಳ್ತಾರೋ ಇವ್ರು ಮಾತ್ರ ಆ ಮೂರನೇ ಹಂತದ ಹೋರಾಟಕ್ಕೆ ತಯಾರಾಗ್ತಾರೆ. ಮೊದಲನೇ ಹಂತದ ಹೋರಾಟ ಏನು? ಆ ಕಳ್ಳನ ಜೊತೆ ಅವನು ಕತ್ಕೊಳಕ್ ಬರ್ತಾನೆ, ಅಯ್ಯೋ ನನಗೆ ಇನ್ನ ಕೆಲಸ ಸಿಕ್ಕಿಲ್ಲ, ನಮಗೆ ಇನ್ನ ಲಾಸ್ ಆಗ್ತಾ ಇದೆ, ನಾನು ಅದು ಇದು, ಬರೀ ಆ ಪ್ರಾಬ್ಲಮ್ ಅವ್ರ ಕಣ್ಣಿಗೆ ಕಾಣಿಸುವಂತ ಅದೇ ಪ್ರಾಬ್ಲಮ್ಸ್ ಹೇಳ್ಕೊಂಡಿರೋದು, ಅದು ಕಳ್ಳನ ಜೊತೆ ಹೋರಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಎರಡನೇ ಹಂತದ ಹೋರಾಟ ಅಂತ ಹೇಳಿದ್ಮೇಲೆ ಇದು ತನ್ನ ದೇಹವನ್ನ ಜಜ್ಜಿ ಸ್ವಾಧೀನ ಪಡಿಸ್ಕೊಳ್ಳೋದು. ದೇಹ ಅಂತ ಹೇಳಬೇಕಾದ್ರೆ ಆ ದೇಹದಿಂದ ಬಂದಿರುವಂತ ಮಕ್ಕಳನ್ನು ಸಹ ಸೇರಿ ಆ ಹೋರಾಟ ಇರುತ್ತೆ. ಆ ದೇಹದೊಡನೆ ಹುಟ್ಟಿರುವಂತ ಅಕ್ಕ ತಂಗಿಯರು ಇಲ್ಲ ಅಣ್ಣ ತಮ್ಮಂದರು ಅವರೊಂದಿಗೆ ಸೇರಿನೂ ಸಹ ಆ ಹೋರಾಟ ಇರುತ್ತೆ. ಹಲ್ಲೆಲೂಯಾ. ಆ ಹೋರಾಟದಲ್ಲಿ ನೀನು ಜಯಿಸ್ಬೇಕಂದ್ರೆ ನೀನು ಆ ದೇಹವನ್ನ ಸ್ವಾಧೀನ ಪಡಿಸ್ಕೊಳ್ಬೇಕಾದ್ರೆ ನೀನು ಬಿಟ್ಟು ಕೊಡುವವನಾಗಿ ನೀನು ಹೆಚ್ಚಾಗಿ ನೀನು ಕಾಣಿಸ್ಕೋಬೇಕು. 10 ವರ್ಷ ನೀನು ಬಿಟ್ಕೊಟ್ರು 11ನೇ ವರ್ಷ ಎಲ್ಲ ನೀನು ಸೇರ್ಕೊಂಡು ದೇವ್ರು ಕೊಟ್ಬಿಡ್ತಾರೆ. ಹಲ್ಲೆಲೂಯಾ. ನನ್ನ ಜೀವನದಲ್ಲಿ ನಾನು ಏನ್ ನೋಡ್ತಾ ಇದ್ದೀನೋ, ನಾವ್ ಏನ್ ಮಾಡ್ತಾ ಇದೀವೋ, ನಾನು ನಿಮ್ಗೆ ಅದನ್ನೇ ಕಲಿಸ್ತಾ ಇದ್ದೀನಿ. ಹಲ್ಲೆಲೂಯಾ. ಈ ಎರಡನೇ ಹಂತದಲ್ಲಿ ಯಾರೆಲ್ಲ ಗೆಲ್ತಾರೋ ಇವರು ಮಾತ್ರ ಆ ಮೂರನೇ ಹಂತದ ಹೋರಾಟಕ್ಕೆ ತಯಾರಾಗ್ತಾರೆ.